ಹುಡುಗಿಗೆ ಗೌರ್ಮೆಂಟ್ ಜಾಬ್ ಇದ್ರೆ ಹುಡುಗಿ ಕಾಂಪನ್ಸೇಷನ್ ಕೊಡ್ಬೇಕಾ ಅವಳ ಸ್ಯಾಲರಿಯಲ್ಲಿ ಅರ್ಧ ಅಂತ? ಹುಡುಗ ಕೊಡೋದಿದೆ, ಕಾಂಪನ್ಸೇಷನ್ ಕ್ಲೇಮ್ ಮಾಡ್ತಾರೆ, ಹುಡುಗಿ ಕೊಡ್ಬೇಕಾ ಹೇಗೆ?
ಹ್ಮ್ ಆಕ್ಚುಲಿ ಇದು ಎಲ್ಲ ಕೇಸಸಲ್ಲಿ ಆಗತ್ತೆ ಅಂತ ಅಲ್ಲ. ಹುಡುಗಿಗೆ ಗೌರ್ಮೆಂಟ್ ಜಾಬ್ ಇರಲಿ ಬಿಡಲಿ, ಹುಡುಗ ಮೇಂಟೆನೆನ್ಸ್ ಕೇಳಬಹುದಾ ಅನ್ನೋದೊಂದು ಪ್ರಶ್ನೆ. ಹುಡುಗ ಮೇಂಟೆನೆನ್ಸ್ ಕೇಳಬಹುದು. Section twenty four of Hindu Marriage Act ಅಲ್ಲಿ ಹುಡುಗನೂ ಸಹ ಮೇಂಟೆನೆನ್ಸ್ ಕೇಳಬಹುದು ಹುಡುಗಿನ. ಇಲ್ಲಿ ಹುಡುಗಿನೂ ಹುಡುಗನ ಕೇಳ್ಬೋದು, ಹುಡುಗನೂ ಹುಡುಗಿನ ಕೇಳಬಹುದು ಮೇಂಟೆನೆನ್ಸ್ ಸೆಕ್ಷನ್ ಟ್ವೆಂಟಿ ಫೋರ್ ಅಲ್ಲಿ. ಆದ್ರೆ ಸೊ ಹುಡುಗ ಗೌರ್ಮೆಂಟ್ ಜಾಬ್ ಇದೆ, ಹಾಗಾಗಿ ಮೇಂಟೆನೆನ್ಸ್ ಕೊಡಬೇಕು, ಜಾಸ್ತಿ ಕೊಡಬೇಕು. ಇದು ಮೇಂಟೆನೆನ್ಸ್ ಅನ್ನೋದು ನಾವು ಎಲ್ಲಿಂದ ನೋಡ್ತೀವಿ ಅಂತಂದ್ರೆ ಸೆಕ್ಷನ್ ಟ್ವೆಂಟಿ ಫೋರ್ ಆಕ್ಚುಲಿ ತುಂಬಾ ಲೀಸ್ಟ್ ಎಂಕರೇಜ್ಡ್. ಯಾಕೆ ಅಂತಂದ್ರೆ ನೀವು ಹುಡುಗನೂ ಕೇಳಬಹುದು maintenance, Indian law section twenty four Hindu Marriage Act ನಿಮ್ಗೆಲ್ಲ ಮಾಡುತ್ತೆ. ಬಟ್ ಈ ಸೆಕ್ಷನ್ ಟ್ವೆಂಟಿ ಫೋರ್ ಅಲ್ಲಿ ಏನಾಗುತ್ತೆ ದಟ್ ತುಂಬಾ ಕಮ್ಮಿ ರೇಟಲ್ಲಿ ನಿಮಗೆ ಡಿಕ್ರಿ ಸಿಗೋದು. ಹಾ ಸರಿ, ವೈಫ್ ನೀವು ಕೊಡಿ ಹುಡುಗನಿಗೆ ಈಗ ಮೇಂಟೆನೆನ್ಸ್ ಅನ್ನೋಂಥ ಒಂದು ಆರ್ಡರ್ ಬಂದಿರೋದು ತುಂಬಾ ಕಮ್ಮಿ. ಸೊ ಹಾಗಾಗಿ ಇದನ್ನ ಏನು ಇಲ್ಲ ಅಂತ ಅಲ್ಲ, ಲಾ ಅಲ್ಲಿದೆ, ಬಟ್ ಎಷ್ಟು ಮಟ್ಟಕ್ಕೆ ಸಿಗತ್ತೆ ಅನ್ನೋದು ಮ್ಯಾಟರ್ ಆಗುತ್ತೆ. ಬಟ್ ಇನ್ನೊಂದು section one twenty five C R P C, section one forty four B N S S, ನಮ್ಮ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಈಗ ಬಂದಿರುವಂತಹ ಹೊಸ ಲಾ ಏನಿದೆ, ಇದ್ರಲ್ಲಿ ಏನಾಗುತ್ತೆ ದಟ್ ಹುಡುಗ ಮೇಂಟೆನೆನ್ಸ್ ಕೊಡಲೇಬೇಕು. ಯಾರಿಗೆ ಯಾರೆಲ್ಲ ಕೇಳಬಹುದು? ಹೆಂಡತಿ ಕೇಳಬಹುದು, ಮಕ್ಕಳು ಕೇಳಬಹುದು ಮೇಂಟೆನೆನ್ಸ್. ಅಕಸ್ಮಾತ್ ತಂದೆ ಯಾವ್ದಾದ್ರು ಮಗುನ ನೋಡ್ಕೊಳ್ತಿಲ್ಲ, ಇಲ್ಲ ಲೆಜಿಟಿಮೇಟ್ ಇಲ್ಲೆಜಿಟಿಮೇಟ್ ಇಬ್ರು ಇಲ್ಲಿ ಬರ್ತಾರೆ, ಸೊ ನೋಡ್ಕೊಳ್ತಿಲ್ಲ, ಇಗ್ನೋರ್ ಮಾಡ್ತಿದ್ದಾರೆ, ಸೊ ಆಗ ಮಗುನೂ ಸಹ ಕೋರ್ಟ್ಗೆ ಹೋಗ್ಬೋದು, ನನಗೆ ಮೇಂಟೆನೆನ್ಸ್ ಬೇಕು ತಂದೆಯಿಂದ. ಆ ಒಂದು ಯಾರು ವ್ಯಕ್ತಿ ಇದ್ದಾರೆ, we consider only male here because section one twenty five ನಮಗೆ ಬರೀ ಒಬ್ಬ ವ್ಯಕ್ತಿ ಗಂಡಸರ ಬಗ್ಗೆ ಮಾತ್ರನೇ ಮಾತನಾಡ್ತಿರೋದು, ಅಬೌಟ್ ಮೇಲ್. ಸೊ ಮೇಲ್ ಆ ವ್ಯಕ್ತಿ ಅವರ ತಂದೆ ತಾಯಿ ಕೂಡ ಸಹ ಇಲ್ಲಿ ಮೇಂಟೆನೆನ್ಸ್ ಅನ್ನ ಕೇಳಬಹುದು. This is least known to people. ತಂದೆ ತಾಯಿ ನಮ್ಮನ್ನ ಮಕ್ಕಳು ನೋಡ್ಕೊಳ್ತಿಲ್ಲ ಅಂತಂತಾರೆ, ಬಟ್ ತಂದೆ ತಾಯಿ ನಿಮ್ ನಿಮ್ಮೂನು ಸಹ ಮೇಂಟೆನೆನ್ಸ್ ಕೇಳಬಹುದು. Section one twenty five C R P C maintenance ಮಕ್ಕಳನ್ನ ನೀವು ಕೇಳಬಹುದು. ಈ ಪರಿಸ್ಥಿತಿ ತಂದೆ ತಾಯಿ ಕೇಳ್ತಿದ್ದಾರೆ ಅಂತಂದಾಗ ಆಗ ಬರೀ ಹುಡುಗ ಅಷ್ಟೇ ಅಲ್ಲ, ಹುಡುಗಿನೂ ಸಹ ಮೇಂಟೆನೆನ್ಸ್ ಕೊಡ್ಬೇಕಾಗತ್ತೆ. ಯಾರಿಗೆ? ಅವರ ತಂದೆ ತಾಯಿಗೆ. Because ಈಗ ತುಂಬಾ ಜನ ಒಂದೇ ಮಗಳು ಸಾಕು ಅಂತ ಅನ್ಕೊಳ್ತಾರೆ. ಸೊ ಒಂದೇ ಮಗಳು ಸಾಕು ಅಂತ ಅವರ ಮದ್ವೆ ಮಾಡಿ ಕಳ್ಸಿದ್ಮೇಲೆ ಈ ತಂದೆ ತಾಯಿನ ನೋಡೋದು ಯಾರು? ಆಗ ಈ ತಂದೆ ತಾಯಿ ನಮ್ಮ ಮಗಳು ನಮ್ಮನ್ನ ನೋಡ್ಕೊಳ್ತಿಲ್ಲ, ಮೇಂಟೆನೆನ್ಸ್ ಬೇಕು ಅಂತ ಕೇಳಬಹುದು ಮಗಳ ಹತ್ರನು. ಬಟ್ ಆಕ್ಟ್ ಏನ್ ಮಾತನಾಡುತ್ತೆ, that is about ಮಗ ತಂದೆ ತಾಯಿನೂ ನೋಡ್ಕೋಬೇಕು, ಹೆಂಡತಿನ ನೋಡ್ಕೋಬೇಕು, ಮಕ್ಳಿಗೂ ನೋಡ್ಕೋಬೇಕು, ಎಲ್ಲರಿಗೂ ಮೇಂಟೆನೆನ್ಸ್ ಕೊಡ್ಬೇಕು ಅನ್ನೋದು. ಸೊ ಇಲ್ಲಿ ಹುಡುಗಿ ಕಡೆಯಿಂದ ಕೊಡಿಸ್ತಾರ ಅನ್ನೋದು ಅಗೇನ್ ಇಲ್ಲದೆ ಇರುವಂಥದ್ದು. I mean very rare, ತುಂಬಾ ಆಗೋ ಲೀಸ್ಟ್ ಚಾನ್ಸಸ್ ಅನ್ನುವಂಥದ್ದು ಹೇಳ್ಬಹುದು. ಸೊ ಈ ಕಂಡೀಷನ್ ಆಗಿ ನಾವು one twenty five C R P C, it should be known for everyone, because ಇದು ನಾವು ಸ್ಪೆಸಿಫಿಕ್ ಆಗಿ ಹಿಂದೂ ಮ್ಯಾರೇಜ್ ಆ್ಯಕ್ಟಲ್ಲಿ ನಾನೇನು ಸೆಕ್ಷನ್ ಟ್ವೆಂಟಿ ಫೋರ್ ಹೇಳಿದೆ, C R P C B N S S ಅಂತ ಬಂದಾಗ ಯಾವುದೇ ರಿಲಿಜಿಯನ್ನಲ್ಲಿರೋರು ಸಹ ಇಲ್ಲಿ ಕೇಳಬಹುದು ಅವರ ಮೇಂಟೆನೆನ್ಸನ್ನು. ಸೊ ನಮಗೆ ಇದರಲ್ಲಿ ಅಗೇನ್ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ಸ್ ಇದೆ, ಅಹಮದ್ ಖಾನ್ ವರ್ಸಸ್ ಶಾಬಾನು ಬೇಗಂ. ಸೊ ಇದರಲ್ಲಿ ಮುಸ್ಲಿಂ ವಿಮೆನ್ ಆಲ್ಸೋ ಮೇಂಟೆನೆನ್ಸ್ನ ಕೇಳಬಹುದು ಅನ್ನೋದು ನಾವು ನೋಡ್ತೀವಿ ಇದರಲ್ಲಿ.